ಅಪಾರ್ಟ್ಮೆಂಟ್ ನೋಡಕ್ ಹೋಗ್ತಾ ಇದ್ವಿ ನಾವು ಇವಾಗ. ಇಲ್ಲೆಲ್ಲ ಇದೇ ಬುಕ್ ಮಾಡಿರೋದು ನೀನು?
ಇಲ್ಲೊಂದಿದೆ ನೋಡು, ಇದು ಚೆನ್ನಾಗಿದೆ. ಬಟ್ ಅಲ್ಲ, ಇದ್ರ ಮುಂದೆ ಇದೆ, ಅದು ಬುಕ್ ಮಾಡಿರೋದು. ಬಟ್ ಇದು ಚೆನ್ನಾಗಿದೆ ಅಂದ್ರೆ ನೋಡಕ್ಕೆ.
ಓಕೆ, ಮೀನ್ ನಾನು ಆನ್ಲೈನಲ್ಲಿ ನೋಡಿದ್ದೆ ಅನ್ಸುತ್ತೆ.
ನನ್ನ ಐಕಾನ್ ಅಂತ ಸಮಥಿಂಗ್.
ಓಕೆ,
ಅಲ್ಲಿ ಇನ್ನೊಂದು ಅಪಾರ್ಟ್ಮೆಂಟ್ ಇದೆ,
ಚೆನ್ನಾಗಿದೆ ಅಲ್ಲ ಇದು?
ಅದು ನಾವು ಮಾಡಿರೋದು.
ಯಾವುದು? ಇಲ್ಲೇ ಪಾರ್ಕಿಂಗಾ?
ಅಲ್ಲಿ ಮುಂದೆ ಅಲ್ಲ ಅಲ್ಲ, ಅವ್ರದ್ದು ಪಾರ್ಕಿಂಗ್ ಇದೆ. ಬಟ್ ನಾನು ಓ ಪಾರ್ಕಿಂಗಲ್ಲಿ ಮಾಡು ಅಂತ ಹೇಳಿದ್ಲು.
ಅಲ್ಲ, ಅಲ್ಲೇ ಹೋಗು.
Okay
ಇಷ್ಟು ದೂರ ಯಾರು ವಾಕ್ ಮಾಡ್ತಾರೆ?
okay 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 okay.
ಪಾಪ ಬೇರೆ ಎತ್ಕೊ ಮಲ್ಕೊಬಿಟ್ಟಿದ್ದಾಳು. ಮತ್ತೆ ಇಲ್ಲೆಲ್ಲ ವಾಲಲ್ಲಿ ಇದೇನೋ ಗ್ರಾಫಿಟಿ ಇದೆ ಅಲ್ಲ, ಪೇಂಟ್ ಮಾಡಿರೋದು
ಹ್ಞೂ ಹ್ಞೂ ಹ್ಞೂ
ಎಲ್ಲ ಡೋರ್.
ಇದೆಲ್ಲ ಜಿಮ್, ಇದು ಕೆಳಗಡೆ ಇದೆಯಲ್ಲ ಇದು ಜಿಮ್ಮು.
ಓಕೆ, Future resident parking. ಮತ್ತೆ ಇದು ಎಷ್ಟೊಂದಿದೆ ಫ್ಲೋರ್ಸ್ ಮೇಲೆ.
ಹಾಂ, ಚೆನ್ನಾಗಿದೆ ಅಪಾರ್ಟ್ಮೆಂಟು. 2023 ಬಿಲ್ಟ್ ಅಂತ ಇದು.
ಓಕೆ, ಹೊಸದಿದ್ರೆ ಚೆನ್ನಾಗೇ ಇರುತ್ತೆ.
ಸೊ ಹೊಸಾದು ನಮಗೆ ಒಳಗಡೆ ಒಂಚೂರು ಇಷ್ಟ ಆಗ್ಬಿಟ್ರೆ we can go ahead with this. Let's see. ಬನ್ನಿ.
ಅವಳು
ಅವಳು ಬೇಕಲ್ಲ, ಅವಳಿಲ್ದೆ ಹೆಂಗೆ? ಅವಳಿಗೆ ಇಷ್ಟ ಆಗ್ಬೇಕಲ್ಲ ಈಗ ಮನೆ.
ಅದೇ ನನಗೆ ನಿನ್ಗಿಂತ ಜಾಸ್ತಿ ಟೈಮ್ ಮನೇಲಿರೋದು ಅವಳೇ.
ಹ್ಞೂ, ನಮ್ಮಿಬ್ರಿಗಿಂತ ಜಾಸ್ತಿ ಅವಳು, ನಾವಾರು ಅಡ್ಜಸ್ಟ್ ಮಾಡ್ಕೋಬೋದು.
ಅದೇ
ಬನ್ನಿ ಮೇಡಮ್, ಬನ್ನಿ.
ಚೆನ್ನಾಗೇ ಇದೆ. It smells good actually.
We got a new job here.
ತುಂಬ ಡಿಫ್ರೆಂಟ್ ಆಗಿದೆ ಅಲ್ಲ ಇದು. ನಾವಿಲ್ಲಿ ಯಾವಾಗಂದರೆ ಆವಾಗ ಬಂದು ಅಪಾರ್ಟ್ಮೆಂಟ್ನ ನೋಡ್ಲಿಕ್ಕೆ ಆಗಲ್ಲ. ಅಪಾಯಿಂಟ್ಮೆಂಟ್ ತೊಗೊಳ್ಬೇಕು ಪ್ರಯೋರ್ ಆಗಿ. ಅವಾಗಷ್ಟೇ ನಾವು ತೊಗೊಂಡಿರೋ ಅಪಾಯಿಂಟ್ಮೆಂಟ್ ಟೈಮಿಂಗ್ ಅಷ್ಟೇ ಬಂದು ನೋಡ್ಲಿಕ್ಕಾಗೋದು. ಎಲ್ಲ ಅಪಾರ್ಟ್ಮೆಂಟ್ದು ವೆಬ್ಸೈಟ್ಸ್ ಇರುತ್ತೆ. ಸೊ ಅಲ್ಲಿ ನಾನು ಯಾವ್ದು ಅಪಾರ್ಟ್ಮೆಂಟ್ ಬೇಕು ಅಂತ ನೋಡ್ಕೊಳ್ಬೇಕು. ಅಪಾರ್ಟ್ಮೆಂಟ್ ನಂಬರ್ ಮತ್ತು ಅದ್ರ ಡಿಸ್ಕ್ರಿಪ್ಷನ್ ಎಲ್ಲ ನೀಟಾಗಿ ಕೊಟ್ಟಿರ್ತಾರೆ. ಸೊ ನನಗೆ ಅದು ಇಷ್ಟ ಆಯ್ತು ಅಂತ ಹೇಳಿದ್ರೆ ನಾನು ಆ ಅಪಾರ್ಟ್ಮೆಂಟ್ ನೋಡಬೇಕಂತ ಹೇಳಿ ಟೈಮ್ ಮತ್ತು ಡೇಟನ್ನ ಫಿಕ್ಸ್ ಮಾಡಿಕೊಂಡು ನನಗೆ ಯಾವ್ದು ಫೀಸಿಬಲ್ ಇದೆ ಅದನ್ನು ನಾನು ಬುಕ್ ಮಾಡ್ಕೊಳ್ಬೋದು, ಅವೈಲಬಿಲಿಟಿ ನೋಡಿಕೊಂಡು. ಸೊ ಆ ಟೈಮಲ್ಲೇ ಬಂದು ನಾನು ಚೆಕ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ they will not be attending, ನಮ್ಮನ್ನ ಅಟೆಂಡ್ ಮಾಡಲ್ಲ ಅವರು. ಸ್ವಲ್ಪ ಲೇಟ್ ಆದರೂ ಅಥವಾ ನಾನು ಬೇರೆ ಟೈಮಲ್ಲಿ ಬಂದು ನೋಡ್ತೀನಿ ಅಂತ ಸುಮ್ಮನೆ ರ್ಯಾಂಡಮಾಗಿ ವಾಕಿನ್ ಮಾಡಿದ್ರು they will not attend. ಅವರು ಬೇರೆಯವ್ರ ಜೊತೆಗೆ ಆಕ್ಯುಪೈ ಆಗಿಬಿಟ್ಟಿರ್ತಾರೆ. ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಅದು. ಒಂದು 5-10 ಮಿನಿಟ್ಸ್ ಲೇಟ್ ಆದರೂ they will not attend us. Appointment ಕೂಡ ಅಷ್ಟೇ, ನಾನು ಆನ್ಲೈನಲ್ಲೇ ತೊಗೊಂಡ್ರೆ ಬೆಟರ್. ನಾನು ವಾಕಿನ್ ಮಾಡಿಬಿಟ್ಟು ನನಗೆ ಅಪಾಯಿಂಟ್ಮೆಂಟ್ ಬೇಕಂತ ಹೇಳಿದ್ರೆ ಇಮಿಡಿಯೇಟಾಗಿ ಯಾರೋ ಇಲ್ಲ ಆ ಸ್ಲಾಟಲ್ಲಿ ಅಂತ ಹೇಳಿದ್ರೆ they will show us. ಇಲ್ಲ ಅಂತಂದರೆ ಮೋಸ್ಟ್ ಆಫ್ the time ನಮಗೆ ಆವತ್ತಿಗೆ ಸಿಗಲ್ಲ.
ಅಲ್ಲಿ ಹೋಗಿ ನಾನು ಅಪಾಯಿಂಟ್ಮೆಂಟ್ ತೊಗೊಳ್ಳೋ ಬದಲು ಆನ್ಲೈನಲ್ಲಿ ಮಾಡೋದು ಈಸಿ. ಸೊ ಅಲ್ಲಿಗೆ ಹೋಗಿ ಇವತ್ತೇನಾದರೂ ನನಗೆ ಅಪಾರ್ಟ್ಮೆಂಟ್ ನೋಡಬೇಕಂತ ಅವ್ರ ಹತ್ರ ಕೇಳಿದ್ರೆ ಸ್ಲಾಟ್ಸ್ ಇದ್ದರೆ ತೋರಿಸ್ತಾರೆ, ಮೋಸ್ಟ್ ಪ್ರಾಬ್ಲಿ ಇರಲ್ಲ. ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು ಯಾವ್ದಾದ್ರು ಫ್ರೀ ಡೇ, ಅಂದರೆ ನೆಕ್ಸ್ಟ್ ಡೇನೋ ಒಂದು 2 ಡೇಸ್ ಆದಮೇಲೆ ಸ್ಲಾಟ್ಸ್ ಇರೋದನ್ನು ಚೆಕ್ ಮಾಡಿ ಅಲ್ಲೇ ಬುಕ್ ಮಾಡಿ ಕೊಡ್ತಾರೆ.
ಕ್ಲೋಸೆಟ್ಟಾ?
ಆ ಥರ ವರ್ಕ್ ಆಗುತ್ತೆ. ನಾವು ಇವಾಗ ನೋಡ್ತಾ ಇರೋ ಅಪಾರ್ಟ್ಮೆಂಟ್ ಬಂದು ಮುಂಚೆನೇ ಬುಕ್ ಮಾಡಿದ್ವಿ ನಾವು, ಈ ಟೈಮಿಗೆ ಬರ್ತೀವಿ ಅಂತ. ಸೊ ಈ ಟೈಮಿಗೆ ಬಂದು ನನಗೆ ಒಂದೆರಡು ಅಪಾರ್ಟ್ಮೆಂಟ್ ಓಕೆ ಆಗಿತ್ತು. ಸೊ ಅದನ್ನು ತೋರಿಸ್ತಾ ಇದ್ದಾರೆ ಅವರು. 1 ಬೆಡ್ ಮತ್ತು 2 ಬೆಡ್ ಎರಡು ಬುಕ್ ಮಾಡಿದ್ವಿ, ಅದನ್ನು ತೋರಿಸ್ತಾ ಇದ್ದಾರೆ ಇವಾಗ.
ಎಷ್ಟಿದೆ ಕ್ಲೋಸೆಟ್ಗೆ ಇಲ್ಲಿ ಇಲ್ಲಿ
ಅಲ್ಲೂ ಇದೆ, ಆ ರೂಮಲ್ಲೂ ಇತ್ತು ಹಂಗೆ.
ಇಲ್ಲಿ ಚೆನ್ನಾಗಿರುತ್ತೆ ಮನೆ ಅಲ್ವಾ?
ಹ್ಞೂ
ಈ ಮನೆ ಚೆನ್ನಾಗಿದೆ ಮನೆ
ಹ್ಞೂ
ಮತ್ತು ನಾನು ನಿಮಗೆ ಇವಾಗ ಎಕ್ಸ್ಪ್ಲೈನ್ ಮಾಡ್ತೀನಿ ಇಲ್ಲಿ
ತಗೊಂಡ್ರೆ ಅಟ್ಲೀಸ್ಟ್
ಟೂ
ಮನೆಗಳು ಹೇಗಿರುತ್ತೆ
ಅದು
ಬೆಡ್ರೂಮಾ ಇಲ್ಲ?
ಅಂತ.
ಸೇಮಾ?
ಆ್ಯಸ್ we ಎಂಟರ್ ಒಂದು ಕ್ಲಾಸೆಟ್ ಕೊಟ್ಟಿರ್ತಾರೆ, ಸೊ that ನಾವು ಕೋಟೆಲ್ಲ ಅಲ್ಲಿ ಹ್ಯಾಂಗ್ ಮಾಡ್ಬೋದು.
ಎರಡು?
ಮತ್ತು ಅದನ್ನು ನಾನು shoe ಎಲ್ಲ ಇಡ್ಲಿಕ್ಕೂ ಯೂಸ್ ಮಾಡ್ತಾ ಇದ್ದೀನಿ.
This one's like the maintenance closet.
ಅದಾದಮೇಲೆ kitchen ಇರುತ್ತೆ.
And what about those furniture?
ಕಿಚನಲ್ಲಿ oven, OTG,
This is just for show.
ಹಾಂ,
dish washer, refrigerator ಇಷ್ಟು ಇರುತ್ತೆ ಬೈ ಡಿಫಾಲ್ಟ್. ನಾವೇನು ತೊಗೊಳ್ಳೋಷ್ಟಿರಲ್ಲ. ಹೀಟರ್ ಆ್ಯಂಡ್ ಕೂಲರ್ ಅದೆರಡು ಒಂದರಲ್ಲೇ ಇರುತ್ತೆ, ಆ ಸಿಸ್ಟಮು ಇರುತ್ತೆ. ಅದ್ರ ಜೊತೆಗೆ ವಾಷರ್ ಮತ್ತು ಕ್ಲೋತ್ಸ್ ಡ್ರೈಯರ್ ಕೂಡ ಇರುತ್ತೆ.
ಜಸ್ಟ್ ಇವ್ರು ಮಾಡೆಲ್ ಒಂದು ಬೆಡ್ ಥರ ಮಾಡಿ,
ಇಷ್ಟು ಎಲ್ಲ ಮನೆಗಳಲ್ಲೂ US ಅಲ್ಲಿ ಇದ್ದೇ ಇರುತ್ತೆ. ಇದಕ್ಕೆ ನಾವು ಏನು ಬಿಲ್ ಬರುತ್ತೆ, ಎಲೆಕ್ಟ್ರಿಸಿಟಿ ಚಾರ್ಜಸ್ ಅದನ್ನು ಪೇ ಮಾಡಬೇಕು.
ಜಸ್ಟ್ ಇವ್ರು ಮಾಡೆಲ್ ಒಂದು ಬೆಡ್ ಥರ ಮಾಡಿದ್ದಾರೆ.
ಅಥವಾ ಗ್ಯಾಸ್ ಇದ್ದರೆ ಅದು ಗ್ಯಾಸ್ಗೆ ಎಷ್ಟು ಚಾರ್ಜಸ್ ಬರುತ್ತೆ ಅದನ್ನು ನಮ್ಮದು ಚಾರ್ಜಸ್ ಅಂದರೆ ನಾವು ಪೇ ಮಾಡಬೇಕಾಗುತ್ತೆ, ಯುಟಿಲಿಟಿ ಬಿಲ್ಸ್ ಎಲ್ಲ.
ಓಕೆ, ಅದಕ್ಕೆ ಫರ್ನಿಚರ್ಸ್ ಎಲ್ಲ ಇಟ್ಟಿದ್ದಾರೆ ಇಲ್ಲಿ.
ಹೆಂಗಿದೆಯಾ?
This is the club room area. We host resident events in here. You're also able to rent out the space if you wanted to host an event of your own.
Okay.
ಇಲ್ಲ, ಹೋಸ್ಟ್ ಮಾಡಿದ್ರೆ ಏನು ಚಾರ್ಜಸ್ ಇದೆ sir?
And how much do you charge for hosting?
For hosting, so it's a $250 security deposit, which you can get back in any damages or anything like that, and then it's $100 per hour.
Okay.
So this is our fitness center.
ನಾನೇನು ಮಾಡ್ತಿದ್ದೀನಿ?
It's open 24 hours a day. Out really well, so it doesn't feel like you're on top of one another while you're working out.
Yeah.
<laughs> And then this is the business center. We have a conference room right here, and then two desks, also a printer if you need to print anything. Here. Did you guys want to look at the pet spa?
No, that's fine.
Okay.
Yeah, I want to look into it.
You want to see it?
<laughs>
Yeah,
Yeah, totally.
Yeah, I want to see it.
okay.
Okay.
ನೋಡಿ, ಈ ಅಪಾರ್ಟ್ಮೆಂಟಲ್ಲಿ pet spa station ಕೂಡ ಇತ್ತು.
So it has a washing station and dryer where your people vanities.
so ಅವ್ರು ನೀವು ನೋಡ್ತೀರಾ ನಿಮ್ಮ ಪೆಟ್ ಇಲ್ವಲ್ಲ ಅಂತ. I was interested, so ನೋಡ್ತಾ ಇದ್ದೀನಿ ಇವಾಗ ನಾನು.
And then they get too messy while you're washing your dogs.
Nice. Yeah. Nice.
Thank you.
And then this is the parking garage. There's two levels. In the lower level, we have 12 EV chargers.
Okay.
In the same spot that the pet spa is in the lower level is where we have our bike rack storage.
Mm-hmm.
And then over there is the elevator. You need your key fob to be able to enter the elevator. And right next to it is the trash chute that we saw when we were upstairs. But right there is the trash room. So if you needed to throw away like bigger items or anything.
ಎಲ್ಲಿದೆ ಅದಾ?
ಇದೆ ಬ್ಯಾಂಕ್ ಆಫ್ ಅಮೆರಿಕ ಇದು. ಇಲ್ಲಿ ಇದೆಯಲ್ಲ ಲೆಫ್ಟಿಗೆ ದೊಡ್ಡದು.
ಓ, ಓಕೆ.
ಇದೆಲ್ಲ ತೋರಿಸು, ಇದು ರಿಚ್ಮಂಡ್ down town.
ತೋರಿಸ್ತಾ ಇದ್ದೀನಿ. ರಿಚ್ಮಂಡ್ ಡೌನ್ ಟೌನ್ ಅಲ್ಲ ಇದು. ಸೊ ಇಲ್ಲಿಂದ ನೀನು ಆಫೀಸಿಗೆ 10 ಮಿನಿಟ್ಸ್ ಆಗುತ್ತೆ.
10 minutes. Same ಇದು ನ್ಯೂಯಾರ್ಕಲ್ಲೂ ಇದೇ ಥರ ಸ್ಟ್ರೀಟ್ಸ್ ಇದಾವೆ ನೋಡು.
ಹೌದು.
ಡೌನ್ ಟೌನ್ ನ್ಯೂಯಾರ್ಕಲ್ಲೂ.
ಅಲ್ವಾ, ಡೌನ್ ಟೌನಲ್ಲೆಲ್ಲ ಲಿವಿಂಗ್ ಚೆನ್ನಾಗಿ ಅನ್ಸಲ್ಲ ಆ್ಯಕ್ಚುಲಿ, ಪೀಸ್ಫುಲ್ ಆಗಿರಲ್ಲ.
ಕಷ್ಟ ಮತ್ತೆ ಪೀಸ್ಫುಲ್ ಆಗಿ.
ಬಿಲ್ಡಿಂಗ್ಸ್ ಇಲ್ಲೆಲ್ಲ ಚೆನ್ನಾಗಿದೆ.
ನಾವು ಸೇಮ್ ಡೇ ಇನ್ನೊಂದು ಅಪಾರ್ಟ್ಮೆಂಟಲ್ಲಿ ಅಪಾಯಿಂಟ್ಮೆಂಟ್ ತೊಗೊಂಡಿದ್ವಿ.
ಚೆನ್ನಾಗಿದೆ ನೋಡಿ. ಇಲ್ಲೇ ಅದು ಅಪಾರ್ಟ್ಮೆಂಟ್ಸ್ ತೋರಿಸ್ತದೆ.
ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ.
ಯಾವುದು?
ಅದೇ ಬಸ್ ಇದು ಶಟಲ್.
ಓಕೆ, ಹಂಗಾರೆ ಯಾವಾಗಲೂ ಇರುತ್ತಾ? ಅಲ್ಲೆಲ್ಲ ನಮಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಅಷ್ಟೊಂದು ಇರಲಿಲ್ಲ ಅಲ್ಲ ನಾವಿರಲ್ಲಿ.
ಅಷ್ಟೊಂದು ಇರಲಿಲ್ಲ.
ಅಂದರೆ ಫ್ರಾಮಿಂಗಮ್ಗೆ ಹೋಗ್ಬೇಕಿತ್ತು. ಇದೆಲ್ಲ ಒಂದು ಸ್ವಲ್ಪ ನೋಡಿದ್ರೆ ಓಕೆ ಚೆನ್ನಾಗಿದೆ ಅನಿಸುತ್ತೆ. ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ ಅಂದರೆ ಸ್ಟ್ಯಾಂಡರ್ಡ್ ಮನೆಗಳು ಹೆಂಗಿದೆ ಅಂತ. ಅದೌದು, ನಾವು ಈಗ ಹೋಗಿದ್ದಲ್ಲಿ ಇಂಡಿಯನ್ಸ್ ಇಲ್ಲ ಅಂತ ಅನ್ಸುತ್ತೆ. ಕಡಿಮೆ, I mean ಇಲ್ಲ ಅಲ್ಲ, ಕಡಿಮೆ ಇರ್ಬೋದು
ಚಿಕೋದಲ್ಲಿ ತಗೋ ನೀನು, ಬೇಜಾನ್ ಅವರು.
ಅಲ್ಲಿ ಅಲ್ಲ. ನಾವು ಇವಾಗ ಹೋಟೆಲಲ್ಲಿ ಇದ್ದೀವಲ್ಲ, ಅಲ್ಲಿ ತುಂಬ ಇಂಡಿಯನ್ಸ್ ಇದ್ದಾರೆ. ಇಂಡಿಯನ್
ನಾವು ಹೋಟೆಲಲ್ಲಿ ಯಾರನ್ನೂ ನೋಡಿಲ್ಲ ಅಲ್ವಾ ಮೇಘ?
ಹಾಂ, ಹೋಟೆಲಲ್ಲೂ ನಾನು ಯಾರನ್ನೂ ನೋಡಲಿಲ್ಲ.
ಹೋಟೆಲ್ ಹೊರಗಡೆ ಹೋದಾಗ ಭಾರಿ ಜನ ಕಾಣ.
ಎಂತಂದ ಅವೆಲ್ಲ ಒಂಥರನೇ ಇದೆ. ಸಾರಿ,
ಪಾರ್ಕಿಂಗು ಎಲ್ಲ ಹತ್ರ.
ಚೆನ್ನಾಗಿದೆಯಾ? ಹೆಂಗಿದೆ ನೋಡು ಅಪಾರ್ಟ್ಮೆಂಟ್ ನೋಡಿ.
ಕ್ಲಬ್ ಹೌಸ್ ಎಲ್ಲಿದೆಯಾ?
ಅಲ್ಲ ಹಲೋ,
ನಂದು ಇದೆಲ್ಲ ತಗೋ.
ಬ್ಯಾಗ್ ಎತ್ಕೊಂಡು ಬ್ಯಾಗ್ ಎತ್ಕೊಡೋ ಬಿಲ್ ನನಗೆ. ಇವಾಗ ಇನ್ನೊಂದು ಅಪಾರ್ಟ್ಮೆಂಟ್ ನೋಡಕ್ ಬಂದಿದ್ದೀವಿ. ತುಂಬ ಜಾಸ್ತಿ ಇದೆ. ಇದು ಲೀಸಿಂಗ್ ಆಫೀಸ್ ಅವ್ರದ್ದು. ಇಲ್ಲಿ ಮೇಂಟೆನೆನ್ಸ್ ಅವರೆಲ್ಲ ಇಲ್ಲಿ ಒಂದು ಅಪಾರ್ಟ್ಮೆಂಟಿಂದ ಇನ್ನೊಂದು ಅಪಾರ್ಟ್ಮೆಂಟ್ ಬಿಲ್ಡಿಂಗ್ಗೆ ಈ ಥರ ವೆಹಿಕಲ್ ಯೂಸ್ ಮಾಡ್ತಾರೆ. ಅಥವಾ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ ಇದರಲ್ಲಿ ಅಪಾರ್ಟ್ಮೆಂಟ್ ತೋರ್ಸೋಕ್ಕೆ. ಹಾಂ, ಅಲ್ಲಿ ನಮ್ದು ಹಳೆ ಅಪಾರ್ಟ್ಮೆಂಟಲ್ಲಿ ಮೇಂಟೆನೆನ್ಸ್ ಅವ್ರು ಯೂಸ್ ಮಾಡ್ತಾಯಿದ್ರು ತಾನೇ ಇದನ್ನು
ನಾವು ಕೂರ್ಸ್ಕೊಂಡು ಕರ್ಕೊಂಡು ಹೋಗ್ತಾರೆ.
ಕರ್ಕೊಂಡು ಹೋಗ್ಬೋದು ನೋಡಿ.
Hello, good, how are you? 3 foot ಅಂದ್ರೆ 4 foot, 3 foot.
Freshener ಏನೋ ಅದಕ್ಕೆ. ಸುಮ್ಮನೆ ಕೂಗ್ಬಾರ್ದು, ಡ್ಯಾನ್ಸ್ ಮಾಡ್ತೀಯಲ್ಲ ಮಾಡಿ ಇವಾಗ. ಕೂಗ್ತೀಯಲ್ಲ ಮಗಳ. ಹ್ಞೂ, ಒಂದು ಕಿಸಿ ಕೊಡ ಅಮ್ಮಂಗೆ, ಅಮ್ಮಂಗೊಂದು ಕಿಸಿ ಕೊಡ, ಕಿಸಿ ಕೊಡು. Thank you, thank you. ನಾನು ಕೊಡ್ಲಾ? ನಾನು ಕೊಡ್ಲಾ?
ಆ್ಯಕ್ಚುಲಿ ಇಲ್ಲಿ ID ಬೇಕು ಎಲ್ರದ್ದು ಅಂತೆ. ಅಂದರೆ ಹೋಮ್ ಟೂರ್ ಕೊಡೋಕ್ಕೂ ನಮ್ದು ID ಇದ್ದರೆ ಮಾತ್ರ ಅಲೋ ಮಾಡ್ತಾರಂತೆ. ನಾನು ಇವತ್ತೇ ID ತೊಗೊಂಡು ಬಂದಿಲ್ಲ. ನಾನು ವ್ಯಾಲೆಟ್ ಇವಳು ಆಟಾಡ್ತಾ ಇದ್ಲು ಊಟ ಮಾಡಿಸುವಾಗ, ಸೊ ವ್ಯಾಲೆಟಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ. ನಾನು ಪಾಪು ಇಲ್ಲೇ ಕುತ್ಕೊಂಡಿದ್ದೀವಿ, ಅಭಿ ಮಾತ್ರ ಟೂರ್ ಹೋಗಿದ್ದಾರೆ ನೋಡ್ಕೊಂಡು ಬರೋಕ್ಕೆ ಮನೆ ಹೇಗಿದೆ. ಆದರೆ ನಮಗೆ ಬೋರ್ ಆಗ್ತದೆ, ಬೋರಿಂಗ್ ಅಲ್ಲ ಮಗಳ?
ಈ ಅಪಾರ್ಟ್ಮೆಂಟಿಗೆ ಎಂಟರ್ ಆಗುವಾಗ ನಾನು ಒಂದು ವೆಹಿಕಲ್ ತೋರಿಸ್ದೆ ಅಲ್ವಾ, ಸೊ ಅದರಲ್ಲೇ ಅವರು ಅಪಾರ್ಟ್ಮೆಂಟ್ನ ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇರೋದು. ಸೊ ಅಭಿಗೆ ನಾನು ವೀಡಿಯೋ ಮಾಡ್ಕೊಂಡು ಬಾ ಅಂತ ಹೇಳಿದ್ದೆ. ಸೊ ಅಭಿ ವೀಡಿಯೋ ಮಾಡ್ಕೊಂಡು ಬಂದಿರೋದನ್ನು ನಾನು ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ರೈಡ್ ಹೇಗಿತ್ತು ಅಂತ ಅಭಿ ಬಂದಮೇಲೆ ಕೇಳೋಣ.
ಹೇಳಿದ್ರು.
Full jolly ride. ಹೇಗಿತ್ತು ride? I missed it actually.
ಗಾಡಿ ಸತ್ತೋಗ್ಬಿಟ್ಟಿತ್ತು ಮಧ್ಯದಲ್ಲಿ ಆ್ಯಕ್ಚುಲಿ. ಈ ಕಡೆ ಬೇಕು.
ಸಾರಿ.
ಗಾಡಿ ಮಧ್ಯದಲ್ಲಿ ಸತ್ತೋಗ್ಬಿಟ್ಟಿತ್ತು, ಓಡ್ತಾ ಇರೋದೇನೋ ಚಳಿಗೆ.
ಎಂಜಾಯ್ ಮಾಡ್ಕೊಂಡ್ ಬಂದಿರೋದು ರೈಡ್. ಹೆಂಗಿತ್ತು ಹೇಳು? ಮನೆಗಿಂತ ರೈಡ್ ಹೆಂಗಿತ್ತು?
ಗಾಡಿ ರೈಡ್ ಅಲ್ಲ, ಮನೆಗಿಂತ ರೈಡೇ ಮಜಾ ಐತೆ ಆ್ಯಕ್ಚುಲಿ. ಮಧ್ಯದಲ್ಲಿ ಬರ್ತಾ ಚಳಿಗೆ ಬ್ಯಾಟ್ರಿದಲ್ವ ಅದು, ಗಾಡಿ ಸತ್ತೋಗ್ಬಿಟ್ಟಿದೆ.
ನೀನು ಹೆಲ್ಪ್ ಮಾಡಿಲ್ವಾ?
ಅಲ್ಲ, ಇಲ್ದಿ ಎಲ್ಲ ಹಂಗೆ ಡ್ರೈವ್ ಮಾಡ್ಬೇಕಾದ್ರೆ ಹಂಗೆ ತಳ್ತಾ ಇದ್ದೆ.
ಎತ್ಕೊಳ್ಳು.
ಆಮೇಲೆ ಆಮೇಲೆ ಅವ್ರು ಹೇಳಿದ್ರು, ಈ ಗಾಡಿ ಬ್ಯಾಟ್ರಿ ಅಲ್ವಾ, ಅದಕ್ಕೆ ಎಲೆಕ್ಟ್ರಿಕ್ ಚಾರ್ಜ್ ಅಲ್ವಾ, ಸೊ ಸತ್ತೋಗ್ಬಿಟ್ಟಿದೆ ಅಂತ.
ನೀನ್ ಬೇರೆ
ನನಗೆ ನಗು ನಗು
ಇಂಗ್ಲೀಷಲ್ಲಿ ಹೇಳ್ತಾ ಇಲ್ಲ ಟೆಡ್ ಅಂತ.
ನಗು ನಗು ನನಗೆ. ಆಮೇಲೆ ಕೇಳಿದೆ, ಅಟ್ಲೀಸ್ಟ್ ಹೋಗ್ತೀವಲ್ವಾ ಅಲ್ಲಿಗೆ? ಹಾಂ, ಹೋಗ್ತೀವಿ ಹೋಗ್ತೀವಿ, ಇವಾಗಿಲ್ಲ ಅಂದರೂ 10 ನಿಮಿಷನ ಕಾಲ್ಗಾಡಿ ಬಿಟ್ಟು ಹೋಗ್ತೀವಿ ಅಂತ ಬಂದು.
It's fun. ನಾನು ಈಚೆ ಹೋಗೋಕ್ಕೆ ಹೆಂಗೆ ಕಾಯ್ಕೊಂಡು ನಿಂತ್ಕೊಂಡಿದ್ದೀನಿ ಡೋರ್ ಹತ್ರ, ನೀನು ಫೋನ್ ಮಾಡಲಿ ಅಂತ.
ನಾವು ಅಪಾರ್ಟ್ಮೆಂಟ್ ನೋಡಲಿಕ್ಕೆ ಅಪಾಯಿಂಟ್ಮೆಂಟ್ನ ತೊಗೊಂಡ್ರೆ not only apartment, ಅವ್ರದ್ದು ಕಮ್ಯುನಿಟಿ ಫುಲ್ ಜಿಮ್ ಹೇಗಿದೆ, ಸ್ವಿಮ್ಮಿಂಗ್ ಪೂಲ್ ಏರಿಯಾ ಹೇಗಿದೆ, ಅಥವಾ ಬೇರೆ ಏನಾದರೂ ಫೆಸಿಲಿಟೀಸ್ ಇದ್ದರೆ ಎಲ್ಲ ನಮಗೆ ಗೋ ಥ್ರೂ ಮಾಡ್ತಾರೆ.
ಕಳಿಸಿ.
ರೈಡ್ ಹೆಂಗಿತ್ತು, ಅಪಾರ್ಟ್ಮೆಂಟ್ ಹೆಂಗಿದೆ ಹೇಳು, ತೋರ್ಸ್ ನಮ್ಗೊಂದ್ಸರಿ ಹಿಂಗೆ ಆಚೆಯಿಂದ.
ತೋರಿಸ್ತೀನಿ ತೋರಿಸ್ತೀನಿ.
ಚಳಿ ಆಗ್ತಿದೆ ತುಂಬ ಇಲ್ಲಿ. ನಂಗೇನೋ ಅಲ್ಲಿ ಜಾಸ್ತಿ ಚಳಿ ಅಂತಾರೆ, ಇಲ್ಲೇ ಚಳಿ ಜಾಸ್ತಿ ಆಗ್ತಿದೆ ನನಗೆ.
ಅದೇ ಹೊರಗಡೆ ಈ ಬಾಲ್ಕನಿ ಇದೆಯಲ್ಲ, ಅದು ಅಷ್ಟೊಂದು ಚೆನ್ನಾಗಿಲ್ಲ. ಇಲ್ಲೆಲ್ಲ ಎಂಟ್ರೆನ್ಸ್ ಎಲ್ಲ ಚೆನ್ನಾಗಿಲ್ಲ, ಹಳೆಯ ಮನೆ ಥರ. ಹೋಗ್ ಬರ್ರಿ ಒಂದು ನಿಮಿಷ, ಒಂದು ಸೆಕೆಂಡು.
ಏ ಬಿಡು, ಬರಲ್ಲ ನೀನು.
ಅಲ್ಲ, ಇಲ್ಲೇ ಅಲ್ಲ, ಈ ಕೆಳಗಿಂದ ಮನೆ ಹೋಗ್ಬಾ ಒಂದು ಸೆಕೆಂಡು, ಹೆಂಗಿದೆ ಹೆಂಗ್ ಅನ್ಸುತ್ತೆ ನೋಡು.
ಅದೇ ನಿಂಗೆ ಇಷ್ಟ ಇಲ್ಲ.
ಹಂಗೆ ಹೆಂಗೋ ಕಷ್ಟ.
ಮತ್ತು ಗ್ರೌಂಡ್ ಫ್ಲೋರ್ ಬೇಡ.
ಅದು ಲೇಟಾಗಿ ಓಪನ್ ಆಗುತ್ತೆ ಅಂದರೆ ವೀಕೆಂಡ್ ಸಿಗ್ಬೋದು ಅಂತ ಹೇಳಿದ್ಲು.
ಹಾಂ, ಇನ್ನೊಂದು 2 ವೀಕ್ಸಲ್ಲಿ ಓಕೆ ತಾನೇ?
ಆಮೇಲೆ ನೋಡೋಣ, ಬಟ್ ನೀನು ಇಲ್ಲಿ ಒಂದು ನಿಮಿಷಕ್ಕೆ ಈ ಥರ ಮಾಡ್ತಾರ?
ತಿಳ್ಕೊಂಡು. ಸರಿ ಆಯ್ತು, ಹೋಗಿ ಬರ್ತೀನಿ.
ಇಲ್ಲೇ ಹೋಗ್ಬಾ, ಇಲ್ಲೇ ಈ ಕಡೆ ಲೆಫ್ಟ್ ಇದೆ ಮನೆ.
ಹ್ಞೂ, ಏನು ಇಲ್ಲೆಲ್ಲ ಕ್ಲೀನೇ ಮಾಡಿಲ್ವಾ ಸ್ನೋ ಅವರು? ರೆಡಿ ಆಗಿದೆ. ಓ, ನನ್ನ ಸಾಕ್ಸ್ ಎಲ್ಲ ಬೇರೆ ಇದಾಯ್ತು. ಓ, ಇದೇನಾ? ಓಕೆ, ಈ ಥರ ಸ್ವಲ್ಪ ಗಲೀಜು ಗಲೀಜು ಥರ ಇದೆಯಾ? ಬಟ್ ಓಕೆ,
ಹೆಂಗಿದೆ? ಹಾಂ, ಕ್ಲೀನ್ ಮಾಡಿಲ್ಲ ಅಲ್ವಾ?
ಕ್ಲೀನ್ ಆಗಿಲ್ಲ.
ಸೊ ಅದೊಂಚೂರು ಗಲೀಜು ಅಂತ ಅನಿಸ್ತು.
ಓಕೆ.
ಬಟ್ ಅದೇ ಫೈನಲ್ ಆಗಿ ಮಾಡ್ಬೇಕಂತ ಇನ್ನ ಅವರು. ಇದು ಕಬೋರ್ಡ್ ಎಲ್ಲ ಇದೆಯಲ್ಲ, ಅದೇ ಒಂಚೂರು ಚೂರು ಕಿತ್ತೋದಂಗೆಲ್ಲ ಆಗಿದೆ.
ಓ, ಅದೆಲ್ಲ ಮಾಡ್ಕೊಡ್ತಾರಾ?
ಅದೆಲ್ಲ ಏನು ಮಾಡಲ್ಲ ಅನ್ಸುತ್ತೆ. ಅಂದ್ರೆ ಅದೇ ಇದೆಲ್ಲ ತೆಗೆದಿಟ್ಟಿದ್ರು,
ಹ್ಞೂ, ಅವೇ ಗ್ರೌಂಡ್ ಫ್ಲೋರ್ ಬೇಡ ಕಣೋ, ಇಲ್ಲಿ ಚಳಿ ಆಗ್ತದೆ.
ಗ್ಯಾಸ್ ಸ್ಟವ್ದು ಅದೆಲ್ಲ ತೆಗೆದಿಟ್ಟಿದ್ರು.
ಹ್ಞೂ, ಇದು ಹೊಸ ಬಿಲ್ಡಿಂಗ್.
ಇದು ಹೊಸ ಬಿಲ್ಡಿಂಗ್. ಇದೇ ಜಿಮ್ಮು.
ಯಾವುದು?
ಇದು 1301 ಇದೇ ಜಿಮ್ಮು.
ಓ ಓಕೆ. ಹಾಂ,
ಅದೇ ಕ್ಲಬ್.
ಯಾವುದು? 1341. ಹಾಂ, ಓಕೆ.
ಇಲ್ಲಿ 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 ಮುಂದೆ ಮುಂದೆ ಇಲ್ಲಿ 1341 ಅಲ್ಲಿ.
ಹಾಂ, ಗ್ರೌಂಡ್ ಫ್ಲೋರಾ?
ಅಲ್ಲ ಅಲ್ಲ, 210 ಮನೆ.
ಹ್ಞೂ, ಸೆಕೆಂಡ್ ಫ್ಲೋರ್.
ಅಂದರೆ ಸೆಕೆಂಡ್ ಫ್ಲೋರು.
ಹ್ಞೂ,
ಈ ಕಡೆ ಈ ಮನೆ, ಈ ಕೆಳಗಡೆಯಿಂದ ಎರಡನೇ ಮನೆ.
ಓಕೆ. ಹಾಂ ಹಾಂ ಹಾಂ, ಇದು.
ಅಲ್ಲಿ ಬ್ಲೈಂಡ್ಸ್ ಎಲ್ಲ ಓಪನ್ ಇದಾವಲ್ಲ, ಆ ಮನೆ.
ಹ್ಞೂ, ಹೌದಾ?
ಭಾರಿ ಚೆನ್ನಾಗಿದೆ ಮನೆ. ಮನೆ ಕ್ಲಾಸೆಟ್ ಅಲ್ಲಿ ವಿಡಿಯೋ ಕಳ್ಸಿ ನೋಡು, ವಿಡಿಯೋ ಮಾಡಿ ನೋಡು, ಅದು ಓಪನ್ ಮಾಡಿ ನೋಡು.
ಹ್ಞೂ, ಓಕೆ, ಮಾಡ್ತೀನಿ. ಅಭಿ ಇವಾಗ ಎರಡು ಅಪಾರ್ಟ್ಮೆಂಟ್ ನೋಡ್ಕೊಂಡು ಬಂದ್ರಲ್ಲ, ಅದೇ ಇದು ಅವ್ರು ಫಿಲಮ್ ಮಾಡ್ಕೊಂಡು ಬಂದಿರೋದು. ಇದು ನಮಗೆ ಅಪಾರ್ಟ್ಮೆಂಟ್ ಇಷ್ಟ ಆಯಿತು. ಬಟ್ ಔಟ್ಸೈಡ್ ಆವಾಗಲೇ ನಾವು ಡಿಸ್ಕಸ್ ಮಾಡಿದಾಗೆ ಮೇಂಟೆನೆನ್ಸ್ ಅಷ್ಟು ಚೆನ್ನಾಗಿ ಮಾಡಿಲ್ಲ ಅವರು, ಸ್ವಲ್ಪ ಗಲೀಜು ಗಲೀಜು ಅಂತ ಅನಿಸ್ತಾ ಇದೆ ಅಲ್ಲ. ಸೊ we are thinking ಎಂತ ಮಾಡೋದಂತ ಹೇಳಿ. Will see ಯಾವುದಕ್ಕೆ ಹೋಗ್ಬೇಕಂತ ಡಿಸೈಡ್ ಮಾಡ್ತೀವಿ. We have very less time. So ಈಗ ಒಂದು 2-3 ವೀಕ್ಸಲ್ಲೇ ನಾವು ಡಿಸೈಡ್ ಮಾಡ್ಕೊಳ್ಬೇಕು. ನಮ್ಮದು ಟೈಮಿಗೆ ಮೂವಿನ ಆಗೋಕ್ಕೆ ಡೇಟಿಗೆಲ್ಲ ಹೇಗೆ ಫಿಸಿಬಲ್ ಇರುತ್ತೆ ನೋಡಿಕೊಂಡು we will decide ಯಾವುದಕ್ಕೆ ಮೂವ್ ಆಗೋದಂತ ಹೇಳಿ. ಈ ಮನೆದು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದರೆ USA ಅಲ್ಲಿ ಹೇಗೆ ಮನೇನ ಬಿಲ್ಡ್ ಮಾಡಿರ್ತಾರೆ, I mean ಅಪಾರ್ಟ್ಮೆಂಟ್ಸ್ನ ಮತ್ತು ಅಪಾರ್ಟ್ಮೆಂಟ್ ಬಿಲ್ಡಿಂಗ್ ಎಲ್ಲ ಹೇಗಿರುತ್ತೆ ಅನ್ನೋದು ನಿಮ್ಗೊಂದು ಐಡಿಯಾ ಬಂದಿರುತ್ತೆ. ಹಾಗೆ ನಂದು ಈ ವ್ಲಾಗಿಂದ I hope USA ಅಲ್ಲಿ ನಾವು ಅಪಾರ್ಟ್ಮೆಂಟ್ನ ಹೇಗೆ ಲೀಸ್ಗೆ ಬುಕ್ ಮಾಡ್ತೀವಿ, ಏನು ಪ್ರೊಸೀಜರ್, ಇದೆಲ್ಲ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ನಿಮಗೆ ನಂದು ವಿಡಿಯೋ ಇಷ್ಟ ಆಗಿದರೆ please hit the like button and share with your family and friends. ಮತ್ತು ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. Thank you for watching.